ಅಲ್ವಾ? ಇದು ನನ್ನ ಪ್ರಶ್ನೆ, ಮೂಲಭೂತ ಪ್ರಶ್ನೆ. ನಾವು ಏನ್ಷಿಯಂಟ್ ಇಂಡಿಯಾಕ್ಕೆ ಹೋದಾಗ ಬಾಬಾ ಸಾಹೇಬರು ಹೇಳಿದ್ದಾರೆ, ಏಷ್ಯಾ ಖಂಡದ ಬಹುಭಾಗವನ್ನು ಆಳಿದ ಬಹಳ ದೊಡ್ಡ ಭವ್ಯವಾದಂಥ ನಾಗ ವಂಶಸ್ಥರು ನಾವು ಅಂತೆಲ್ಲ ಹೇಳಿದ್ದಾರೆ. ಇಡೀ ಸೌತ್ ಏಷ್ಯಾವನ್ನು ಆಳ್ವಿಕೆ ಮಾಡಿದಂಥವ್ರು ನಾವು ಅಂತ ಹೇಳಿದ್ದಾರೆ. ಆದ್ರೆ ಈಗ ಏನಾಗಿದ್ದೀವಿ ಅನ್ನೋದು ಮೂಲಭೂತವಾದಂಥ ಪ್ರಶ್ನೆ. ಆ ಪ್ರಶ್ನೆ ಇಟ್ಕೊಂಡು ನಾನು ಮಾತಾಡ್ತೀನಿ. ಆ ನೆಕ್ಸ್ಟ್ ರಘೋತ್ತಮ ಅವರು ಇದೇ ವಿಷಯದ ಮೇಲೆ ಮಾತಾಡ್ತಾರೆ. ಆಕ್ಚುಲಿ ಅವರ ಟಾಪಿಕ್ ಅದಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೇರ್ಪಟ್ಟ ಸಮುದಾಯದ ಸಿದ್ಧಾಂತ ಅನ್ನೋ ವಿಷಯದ ಮೇಲೆ ಅವರು ಪ್ರಿಪರೇಷನ್ ಮಾಡಿ ಬಂದಿದ್ದಾರೆ. ಸೊ ನೀವೆಲ್ಲರೂ ಅದನ್ನು ಓದೇ ಓದಿರ್ತೀರಾ. Who are the Shudras and how they become fourth varna, who are the untouchables and how they become untouchables ಅಂತ ಥೀಸಿಸ್ ನೀವು ತುಂಬಾ ಜನ ಓದಿದ್ದೀರಾ, ಇಲ್ಲಿ ಓದೋರು ಇದ್ದೀರಾ ಅಂತ ನನಗೂ ಕೂಡ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ನೀವು ಬೌದ್ಧ ಧರ್ಮ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಕ್ಕಂಥ ಒಂದು ವಿಷಯದ ಮೇಲೆ ನಾವು ಮಾತಾಡುವಾಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನ ಸ್ವೀಕರಿಸಿದ್ದು ಯಾಕೆ ಅಂದಾಗ ನಿಮಗೆ ಅಲ್ಲಿ ಎವಿಡೆನ್ಸ್ ಇದೆ, ನಾವು ಬೌದ್ಧರಾಗಿದ್ದರಿಂದ ಅಂತ. ನಾವು ಮೂಲತಃ ಬೌದ್ಧರಾಗಿದ್ದರಿಂದ ನಾವು ಬೌದ್ಧ ಧರ್ಮನ ಸ್ವೀಕರಿಸಿದ್ದೀವಿ ಅಂತ. ಸೊ ಅಸ್ಪೃಶ್ಯರು ಯಾವಾಗ ಅಸ್ಪೃಶ್ಯರಾದರು, ಅವರು ಮೊದಲಿಂದ ಅಸ್ಪೃಶ್ಯರಾಗಿದ್ರ ಅಂತೆಲ್ಲ ಚರ್ಚೆ ಮಾಡಿದ್ದಾರೆ ಅವರು ಥೀಸಿಸ್ ಅಲ್ಲಿ. ಸೊ ಅವರು ಅಸ್ಪೃಶ್ಯರಾದದ್ದು ಯಾವ ಕಾರಣಕ್ಕಾಗಿ ಅಂದ್ರೆ ಬೌದ್ಧರಾದದ್ರಿಂದ. ಯಾರಾದ್ರೂ ಇವ್ರನ್ನ ಊರಿನ ಹೊರಗಡೆಗೆ ಹಾಕಿದ್ರು ಅಥವಾ ಇವರೇ ಊರಿನ ಹೊರಗಡೆಗೆ ವಾಸ ಮಾಡಿದ್ರು ಅಂತ ಬಾಬಾ ಸಾಹೇಬರು ಚರ್ಚೆ ಮಾಡಿದ್ದಾರೆ ಥೀಸಿಸ್ ಅಲ್ಲಿ. ಸೊ ಅವ್ರ ಕನ್ಕ್ಲೂಷನ್ ಕೊಡೋದೇನಂತ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವರು ಮೂಲತಃ ಬೌದ್ಧರು, ಈ ವರ್ಣಾಶ್ರಮ ವ್ಯವಸ್ಥೆಯನ್ನ ಅಥವಾ ಈ ಮನುಸ್ಮೃತಿಯನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳದೇನೆ, ಒಪ್ಪಿಕೊಳ್ಳದೇನೆ ಹೊರಗೆ ಉಳಿದಂಥವ್ರು. ಅವರು ಅಷ್ಟು ಡಿಟರ್ಮಿನೇಷನ್ ಇದ್ದಿದ್ರಿಂದ, ಅವ್ರಿಗೆ ಅಷ್ಟೊಂದು ದೃಢತೆ, ಅಷ್ಟು ಧೃತಿ ಅವ್ರಿಗೆ ಇದ್ದಿದ್ರಿಂದ, ಮತ್ತು ಅವರು ಟೆನಿಕಾಸ್ಟ್ ಬೌದ್ಧಿಸಮನ್ನ ಬಿಟ್ಟುಕೊಡದೆ ಇದ್ದಿದ್ರಿಂದ ಅವ್ರ ಮೇಲೆ ಒಂದು ರಿಸ್ಟ್ರಿಕ್ಷನ್ಸ್ನ, ಅವ್ರ ಮೇಲೆ ನಿರ್ಬಂಧಗಳನ್ನ ಹೇರಲಾಯ್ತು. ಕಾಲಾನುಕ್ರಮದಲ್ಲಿ ಅವರನ್ನ ಅಸ್ಪೃಶ್ಯನಾಗಿ ಮಾಡಲಾಯ್ತು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಥೀಸಿಸ್ ಅಲ್ಲಿ ಮಾತಾಡ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಬುದ್ಧ ಧರ್ಮಕ್ಕೂ ಒಂದು ಅಸ್ಪೃಶ್ಯರು ಅಸ್ಪೃಶ್ಯರಾದದಕ್ಕೂ ಒಂದು ನೇರವಾದಂತಹ ಒಂದು ಸಂಬಂಧ ಇದೆ. ಈ ನಿಟ್ಟಿನಲ್ಲಿ ನಾನು ಯಾವ ವಿಷಯನ ಫೋಕಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದ್ರೆ, ಈಗ ನಮ್ಮ ಪೂರ್ವಿಕರು ಬಹಳ ವೈಭವಯುತವಾದಂಥ ಜೀವನವನ್ನ ನಡೆಸಿದವರು.
ಆದ್ರೆ ಅವರೆಲ್ಲರೂ ಕೂಡ ನೀವು ನೋಡಿದಾಗ ಎಲ್ಲ ಯುದ್ಧದಲ್ಲೂ ಸೋತಿದ್ದಾರೆ ಅವರು. ಮಹಿಷಾಸುರ ಸೋತಿದ್ದಾರೆ, ನೀವು ರಾವಣಾಸುರ ಸೋತಿದ್ದಾರೆ, ಬಲಿಚಕ್ರವರ್ತಿ, ಹಿರಣ್ಯಕಶಿಪು ಎಲ್ಲರೂ ಕೂಡ ಸೋತಿದ್ದಾರೆ. ಇಷ್ಟು ಬಲಶಾಲಿಗಳಾಗಿರೋರು ಯಾಕೆ ಸೋತಿದ್ದಾರೆ? ಇದು ಮೂಲಭೂತವಾದಂಥ ಪ್ರಶ್ನೆ. ಸೊ ಬಾಬಾ ಸಾಹೇಬರು ಏನ್ ಫೋಕಸ್ ಮಾಡ್ತಾರೆ, ಅವರ ಬುದ್ಧ ಅಂಡ್ his ಧಮ್ಮದಲ್ಲಿ ಏನ್ ಫೋಕಸ್ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಈ ಪಾಯಿಂಟ್ ಅನ್ನ ಹೇಳ್ತೀನಿ ನೋಡಿ. ಬೌದ್ಧ ಧರ್ಮದ ಕೋರ್ ತಿರುಳು ಏನು ಅನ್ನೋದು ಮುಖ್ಯವಾದಂತ ಪ್ರಶ್ನೆ. ಬೌದ್ಧ ಧರ್ಮದ ಮುಕ್ ಕೋರ್ ತಿರುಳು ಏನು ಅಂತ. ಈಗ ಒಬ್ಬ ವ್ಯಕ್ತಿಯನ್ನ ಒಂದು ಅನಿಮಲ್ ಸ್ಟೇಜ್ ಇಂದ ತೆಗೆದು ಅವ್ರನ್ನ ಡಿವೈನ್ ಸ್ಟೇಜ್ಗೆ ತಗೊಬರ್ತಕ್ಕಂಥದ್ದು, ಇದು ಆ ಬುದ್ಧ ಧರ್ಮದ ಒಂದು ತಿರುಳು, ಕೋರ್ ತಿರುಳು. ಇಲ್ಲಿ ನಿಮಗೆ ಗೊತ್ತಿದೆ ಅದ್ರಲ್ಲಿ ಯಾರನ್ನೂ ಚೀಟ್ ಮಾಡೋದಾಗ್ಲಿ ಅಥವಾ ಇನ್ಯಾರು ಹೊಟ್ಟೆ ತುಂಬಿಸೋದಾಗ್ಲಿ ಅಥವಾ ಇನ್ಯಾರಿಗೋ ಒಂದು ಧಾರ್ಮಿಕವಾದ ಸ್ಪೇಸ್ ಮಾಡ್ಕೊಳ್ಳೋಕ್ಕಾಗ್ಲಿ ಬುದ್ಧ ಧರ್ಮ ಕೆಲಸ ಮಾಡಲ್ಲ. ಸಾಮಾನ್ಯ ವ್ಯಕ್ತಿಗಳನ್ನ ಅನಿಮಲ್ ಸ್ಟೇಜ್ ಇಂದ ತೆಗೆದು ಡಿವೈನ್ ಸ್ಟೇಜ್ ವರೆಗೆ ಕರ್ಕೊಂಡು ಬರ್ತಕ್ಕಂಥ ಒಂದು ಕೆಲಸಕ್ಕಾಗಿ ಬುದ್ಧ ಧರ್ಮ ರಚನೆ ಆಯಿತು. ಬುದ್ಧರನ್ನ ಯಾಕೆ ದೊಡ್ಡ ವ್ಯಕ್ತಿ ಅಂತ ಕರೆಯಲಾಗಿದೆ? ಯಾಕೆ ಅಂದ್ರೆ ಅವರು ನಿಬ್ಬಾಣವನ್ನ ಸಾಧಿಸಿದ್ರು. ನಿಬ್ಬಾಣನ ಸಾಧಿಸುವುದಂದ್ರೆ ಏನು? ಇದು ಮುಖ್ಯವಾದಂತ ಪ್ರಶ್ನೆ. ಅವರು ನಿಬ್ಬಾಣನ ಸಾಧಿಸ್ ನಿಬ್ಬಾಣನ ಸಾಧಿಸುವುದಂದ್ರೆ ಏನು ನೋಡಿ. ಈಗ ಬುದ್ಧರನ್ನ ಯಾರೂ ಸಹಿತವಾಗಿ ಟೆಂಪ್ಟ್ ಮಾಡಕ್ ಆಯ್ತಾ ಇರ್ಲಿಲ್ಲ, ಅವ್ರನ್ನ ಉದ್ರೇಕ್ಸಕ್ ಆಯ್ತಾ ಇರ್ಲಿಲ್ಲ. ಸೊ ಅವ್ರಿಗೆ ಬೈದಾಗ್ಲೂ ಸಹಿತವಾಗಿ ಅವರು ಸಿಟ್ ಮಾಡ್ಕೋತಾ ಇರ್ಲಿಲ್ಲ, ಹೊಗಳದಾಗ್ಲೂ ಸಹಿತವಾಗಿ ಅವರು ಅಟ್ಟಕ್ಕೇರ್ತಾ ಇರ್ಲಿಲ್ಲ. ಎಲ್ಲಾ ಸಂದರ್ಭದಲ್ಲಿ ಒಂದು ಸಮಚಿತ್ತತೆಯನ್ನ ಅವರು ಕಾಪಾಡ್ಕೊಂಡಿದ್ರು, ಒಂದು ಕಾನ್ಸ್ಟೆಂಟ್ ಮೈಂಡ್ ಅನ್ನ ಕಾಪಾಡ್ಕೊಂಡಿದ್ರು. ಸೊ ಆ ಒಂದು ಸ್ಥಿತಿಯನ್ನೇ ನಿಬ್ಬಾಣ ಎಂದು ಕರೆಯಲಾಗಿದೆ. ಅಂದ್ರೆ ಹೊರಗಿನ ಯಾವ ಶಕ್ತಿಯೂ ಸಹಿತವಾಗಿ ನಮ್ಮನ್ನ ಡಿಸ್ಟರ್ಬ್ ಮಾಡಕ್ಕಾಗಲ್ಲ. ಹೊರಗಿನಿಂದ ಬರೋ ಯಾವುದೇ ಮಾತು ಅಥವಾ ಯಾವುದೇ ಕೊಂಕು ಅಥವಾ ಯಾವುದೇ ಅಪ್ರಿಷಿಯೇಷನ್ ಅಥವಾ ಯಾವುದೇ ಟೀಕೆ ನಮ್ಮನ್ನ ಡಿಸ್ಟರ್ಬ್ ಮಾಡಲ್ಲ, ನಾವು ಅದು ಯಾವ್ದಕ್ಕೂ ಬಗ್ಗಲ್ಲ ಅಂದ್ರೆ ಅದೇ ಕಾನ್ಸ್ಟೆಂಟ್ ಮೈಂಡ್ ಅಂತ, ಅದೇ ಸಮಚಿತ್ತ ಅಂತ ಅಲ್ವೇ? ಆ ಸಮಚಿತ್ತವನ್ನ ಬುದ್ಧರು ಸಾಧಿಸಿದ್ರು. ಆ ಕಾರಣಕ್ಕಾಗಿನೇ ಬುದ್ಧರನ್ನ ಯಾರು ಸೋಲ್ಸಕ್ಕಾಗ್ಲಿಲ್ಲ, ಯಾರು ಸೋಲ್ಸಕ್ಕಾಗ್ಲಿಲ್ಲ. ನಿಮ್ಗೆ ಗೊತ್ತಿಲ್ವೇನು ಎಷ್ಟು ಜನ ಬಂದ್ರು ಬುದ್ಧರನ್ನ ಸೋಲ್ಸ್ಬೇಕಂತ? ಯಾಕೆ ಸೋಲ್ಸಕ್ಕಾಗ್ಲಿಲ್ಲ? ಯಾಕೆ ಅಂದ್ರೆ ಬುದ್ಧರು ಅವರು ತಮ್ಮ ಎಮೋಷನ್ಸ್ನ ನಿಯಂತ್ರಣ ಮಾಡುವಂತ ಸಾಮರ್ಥ್ಯ ಇತ್ತು ಅವ್ರಿಗೆ, ತಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳುವಂತ ಸಾಮರ್ಥ್ಯ ಇತ್ತು ಅವ್ರಿಗೆ, ಬುದ್ಧರಿಗೆ. ಬಟ್ ನೀವು ನೋಡ್ಕೊಂಡು ಬನ್ನಿ, ಇವತ್ತು ಭಾರತದ ಯಾವುದೇ ಒಂದು ಶೋಷಿತ ಸಮಾಜ, ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ಅಥವಾ ಈ ತರದ ಯಾವುದೇ ಸಮಾಜ, ಇಮಿಡಿಯೇಟ್ ಆಗಿ ಪ್ರವೋಕ್ ಆಗ್ತೀವಿ ನಾವು. ಇಮಿಡಿಯೇಟ್ ಆಗಿ ನಮ್ಮನ್ನು ಯಾರು ಬೇಕಾದ್ರೂ ಉದ್ರೇಕಿಸ್ಬೋದು. ಇಮಿಡಿಯೇಟ್ ನಮಗೆ ಸಿಟ್ಟು ಬರುತ್ತೆ, ಇಮಿಡಿಯೇಟ್ ಆಗಿ ಕೋಪ ಬರುತ್ತೆ, ಮತ್ತು ಹೊಗಳಿದಾಗ ಅಟ್ಟಕ್ಕೂ ಹೋಗ್ತೀವಿ. ಇಂಥ ಸಮಾಜ ಒಂದು ಸಿಚುವೇಶನ್ನ ಗೆಲ್ಲಕ್ಕಾಗುತ್ತಾ? ಇದು ಮುಖ್ಯವಾದಂತ ಪ್ರಶ್ನೆ. ಈಗ ಬುದ್ಧರನ್ನ ಎಷ್ಟೊಂದು ಸಾವಿರಾರು ಜನ ಬಂದಿದ್ದಾರೆ ಅವ್ರನ್ನ ಸೋಲ್ಸೋದಕ್ಕೆ ಅಂತ, ಬಟ್ ಯಾರಿಗೂ ಸೋಲ್ಸಕ್ಕಾಗ್ಲಿಲ್ಲ ಬುದ್ಧರನ್ನ. ಯಾಕೆ? ಬುದ್ಧ ದೊಡ್ಡ ಪಂಡಿತರ ಅಷ್ಟೇ ಅಲ್ಲ, ಬರೀ ಪಂಡಿತರಾದ ಕ್ಷಣಕ್ಕೆ ನಾವು ಎಲ್ಲನ ಗೆಲ್ಲಕ್ಕಾಗಲ್ಲ. ಆದ್ರೆ ಯಾರು ಏನೇ ಅಂದಾಗ್ಲೂ ಕೂಡ ಡಿಸ್ಟರ್ಬ್ ಆಗದೆ ಇರೋದಕ್ಕೆ ಬುದ್ಧರ ಹತ್ರ ಸಾಮರ್ಥ್ಯ ಇತ್ತು. ನಿಮ್ಗೆ ಅವ್ರದ್ದು ಬ್ರಹ್ಮಜಾಲದ ಸುತ್ತ ನೀವೆಲ್ಲ ಓದಿದ್ದೀರಾ ಅಂತ ಅನ್ಕೋತೀನಿ. ಆ ಬ್ರಹ್ಮಜಾಲದ ಸುತ್ತದಲ್ಲಿ ಒಬ್ಬ ಸುಪ್ಪಿಯ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬುದ್ಧರನ್ನ ಹೆಜ್ಜೆ ಹೆಜ್ಜೆಗೂ ಟೀಕೆ ಮಾಡ್ತಿರ್ತಾನೆ. ಆಗ ಸುತ್ತ ಇದ್ದಂಥವರೆಲ್ಲ ಉದ್ರೇಕಕ್ಕೆ ಒಳಗಾಗ್ಬಿಡ್ತಾರೆ, ಬಿಕ್ಕುಗಳೆಲ್ಲ. ಏ, ಇಷ್ಟು ದೊಡ್ಡ ವ್ಯಕ್ತಿಯನ್ನ ಇವ್ನು ಹಿಂಗ್ ಟೀಕೆ ಮಾಡ್ತಾ ಇದ್ದಾನಲ್ಲ ಅಂತ. ಆಗ ಬುದ್ಧರು ಅವರೆಲ್ಲರಿಗೂ ಹೇಳ್ತಾರೆ, ಇವನು ಟೀಕೆ ಮಾಡ್ತಾ ಇರೋದ್ರಿಂದ ನೀವು ಡಿಸ್ಟರ್ಬ್ ಆಗ್ತೀರಿ ಅಂತ ಅಂದ್ರೆ, ಅಥವಾ ಇನ್ನು ಹೊಗಳ್ತಾ ಇದ್ದಾನೆ ಅಂದ್ರೆ ನೀವು ಡಿಸ್ಟರ್ಬ್ ಆಗ್ತಾ ಇದ್ದೀರಿ ಅಂತ ಅಂದ್ರೆ, ಹಂಗಾರೆ ನಿಮ್ಮ ಮನಸ್ಸಿನ ಮೇಲೆ ನೀವು ಯಾವ ನಿಯಂತ್ರಣ ಸಾಧಿಸಿದಿರಿ, ನೀವು ನನ್ನ ಜೊತೆ ಇದ್ದು ಏನ್ ಕಲ್ತ್ರಿ ಅಂತ ಬುದ್ಧರು ಕೇಳ್ತಾರೆ ಅವ್ರಿಗೆ. ಸೊ ನಾನು ಇಲ್ಲಿ ಏನನ್ನ ಫೋಕಸ್ ಮಾಡಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮೆಲ್ಲ ಪೂರ್ವಿಕರು ಮನುವಾದಿಗಳು ಕಾಲದಿಂದ ಕಾಲಕ್ಕೆ ಒಡ್ಡದಂತ ಷಡ್ ಷಡ್ಯಂತ್ರಗಳಿಗೆ ಸಿಕ್ಕಿ ಸೋತಿದ್ದಾರೆ. ಯಾಕೆ ಸೋತ್ರು? ನೀವು ಪಿಕ್ಚರ್ ಅಲ್ಲಿ ನೋಡಿದ್ದೀರಾ? ಬೊಬ್ಬ ಇದು ಭಕ್ತ ಪ್ರಹ್ಲಾದ ಪಿಕ್ಚರ್ ನೋಡಿದ್ದೀರಾ ನೀವು? ಹಿರಣ್ಯ ಕಶಿಪು ಓಂ ಬ್ರಹ್ಮದೇವಾಯ ನಮಃ ಅಂತ ತಪಸ್ ಮಾಡ್ತಿರ್ತಾನೆ ಅಲ್ವಾ? ರಂಬೆ ಉರ್ವಶಿಯನ್ನು ಕಳಿಸ್ತಾರೆ ಇಂದ್ರರು, ಹೋಗಿ ಡಿಸ್ಟರ್ಬ್ ಮಾಡಿ ಇವ್ರಿಗೆ ಅಂತ. ಸೊ ಇದೆಲ್ಲವೂ ಏನ್ ಸೂಚಿಸುತ್ತೆ? ಇದೆಲ್ಲವೂ ಏನ್ ಸೂಚಿಸುತ್ತೆ ಅಂತ. ಸೊ ಶೋಷಿತ ಸಮಾಜ ಇವತ್ತು ಕೂಡ ಆವತ್ತು ಕೂಡ, ನೀವು ಏನ್ಷಿಯಂಟ್ ಹಿಸ್ಟ್ರಿ ನೋಡಿದ್ರು ಅಷ್ಟು ಇವತ್ತು ಅಷ್ಟು ಕೂಡ ಇಮಿಡಿಯೇಟ್ ಆಗಿ ಸಿಟ್ಟು ಬರುವಂತ, ಇಮಿಡಿಯೇಟ್ ಆಗಿ ಕೋಪ ಬರ್ತಕ್ಕಂಥ, ಇಮಿಡಿಯೇಟ್ ಆಗಿ ಉದ್ರೇಕಕ್ಕೆ ಒಳಗಾಗುವಂತ ಇಂತಹ ಒಂದು ಸಿಚುವೇಶನ್ ಇವತ್ತು ಇದೆ. ನಾವು ಬುದ್ಧರ ಹೆಸರು ಹೇಳಿದ್ರು ಕೂಡ, ಹೇಳ್ಕೊಂಡಿದ್ರು ಕೂಡ, ಬುದ್ಧರ ಫೋಟೋ ಹಾಕೊಂಡಿದ್ರು ಕೂಡ, ಆ ಕಾನ್ಸ್ಟೆಂಟ್ ಮೈಂಡ್ ಅನ್ನ, ಆ ಸಮಚಿತ್ತತೆಯನ್ನ ನಾವು ಸಾಧಿಸದೆ ಹೋದ್ರೆ ನಾವ್ ಹೆಂಗ್ ಗೆಲ್ಲಕ್ಕಾಗತ್ತೆ? ಯಾರ ವಿರುದ್ಧ ಗೆಲ್ಲಕ್ಕಾಗತ್ತೆ? ಇದು ಮುಖ್ಯವಾದಂತ ಪ್ರಶ್ನೆ. ನಾವ್ ಇಷ್ಟು ದೊಡ್ಡ ವೀರರು ಅಂತ ನಾವು ಹೇಳ್ತಾ ಇದ್ದೀವಿ, ಒಬ್ಬ ವರ್ಲ್ಡ್ ಚಾಂಪಿಯನ್ ಅನ್ನ ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ಅಲ್ಲಿ ಸೃಷ್ಟಿ ಮಾಡಕ್ ಯಾಕೆ ಸಾಧ್ಯ ಆಗಿಲ್ಲ ಶೋಷಿತ ಸಮಾಜಕ್ಕೆ?
ಆ ದೊಮ್ಮರಾಜು ಅಂತಕ್ಕಂಥ ಎಂತ ದೊಮ್ಮರಾಜು, ಆ ಚೆಸ್ ಚಾಂಪಿಯನ್ ಆದ್ನಲ್ಲ ಆ ಹುಡುಗ, ಅಂತ ಒಬ್ಬ ವ್ಯಕ್ತಿನ ಯಾಕೆ ಸೃಷ್ಟಿ ಮಾಡೋಕ್ಕಾಗಲಿಲ್ಲ? ಮತ್ತು ಭಾರತದ ಯಾವುದೇ ಪ್ರತಿಷ್ಠಿತವಾದ ಸೆಕ್ಟರ್ಗಳಿಗೆ ನಾವು ಯಾಕೆ ಹೋಗಕ್ಕಾಗಿಲ್ಲ? ನಮ್ಮ ಎಮೋಷನ್ಸ್ ಮೇಲೆ, ನಮ್ಮ ಭಾವನೆಗಳ ಮೇಲೆ ನಾವು ನಿಯಂತ್ರಣ ಸಾಧಿಸ್ತೇ ಹೋದ್ರೆ, ಯಾರು ಏನಾದ್ರೂ ಅಂದಾಗ್ಲೂ, ಯಾರು ಏನಾದ್ರೂ ಹೇಳ್ದಾಗ್ಲೂ ನಾವು ಡಿಸ್ಟರ್ಬ್ ಒಳಗಾಗ್ತಿರ್ತೀವಿ ಅಂದ್ರೆ ನಮ್ಮನ್ನ ಯಾರು ಬೇಕಾದ್ರೂ ಸೋಲಿಸ್ಬೋದಲ್ಲ, ಸುಲಭವಾಗಿ ಸೋಲಿಸ್ಬೋದಲ್ವಾ? ನಮ್ಮ ಪೂರ್ವಿಕರು ಸೋತಿರೋದು ಹೀಗೆ, ಎಲ್ಲರೂ ಸಹಿತ ಸೋತಿರೋದು ಹೀಗೆ. ಎಮೋಷನ್. ಬುದ್ಧರು ಯಾಕೆ ಗೆದ್ರು? ಯಾಕೆಂದ್ರೆ ಅವ್ರಿಗೆ ಎಮೋಷನ್ಸ್ ಮೇಲೆ ನಿಯಂತ್ರಣ ಇತ್ತು. ಆದ್ರೆ ನಮ್ಮ ಪೂರ್ವಿಕರೆಲ್ಲ ಯಾಕೆ ಸೋತ್ರು ಅಂದ್ರೆ ಅವ್ರಿಗೆ ಎಮೋಷನ್ಸ್ ಮೇಲೆ ನಿಯಂತ್ರಣ ಇರಲಿಲ್ಲ. ಒಂದು ಎಕ್ಸಾಮ್ ಫೇಸ್ ಮಾಡ್ಬೇಕಾದ್ರೆ, ಒಂದು ಕ್ರೀಡೆಯಲ್ಲಿ ಗೆಲ್ಲಬೇಕಾದ್ರೆ, ಅಥವಾ ಇನ್ಯಾವುದೇ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಬೇಕಾದ್ರೆ ಆ ಬೇಕಾದಂತಹ ಮನೋಬಲ, ಆ ಕಾನ್ಸ್ಟೆಂಟ್ ಮೈಂಡ್, ಆ ಉದ್ರೇಕಕ್ಕೆ ಒಳಗಾಗ್ತಾ ಇರ್ತಕ್ಕಂಥ ಮೈಂಡ್, ಅದನ್ನ ಸಾಧಿಸುವುದರಲ್ಲಿ ಶೋಷಿತ ಸಮಾಜ ತುಂಬಾ ಹಿಂದೆ ಬಿದ್ದಿದೆ. ನೀವ್ ಹೆಂಗಾದ್ರೂ ತಗೊಳ್ಳಿ ನನ್ನ ಮಾತನ್ನ, ಈ ವಿಚಾರದಲ್ಲಿ ನಾವು ತುಂಬಾ ಹಿಂದೆ ಬಿದ್ದಿದ್ದೀವಿ. ಬುದ್ಧರು ಅಂತ ಹೇಳ್ತಾ ಇದ್ದೀವಿ, ಆದ್ರೆ ನಾವು ಆ ತರದ ಬುದ್ಧತ್ವದ ಸ್ಥಿತಿಯನ್ನ ಸಾಧಿಸೋದಕ್ಕೆ ನಮಗೆ ಸಾಧ್ಯ ಆಗಿಲ್ಲ.
ಅವ್ರು ಮಾತಾಡ್ತಾ ಇದ್ದಾರೆ.
ಆಯ್ತೇ? ಹಂಗಾಗಿ ಆಮೇಲೆ ಕೇಳಿಸ್ಕೊಳ್ಳಿ, ನಾನು ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ರೂಲಿಂಗ್ ಕ್ಲಾಸ್ ಅದ್ ಅಳು ಮನುವಾದಿ ವರ್ಗ ಅಂತ ನಾವೇನ್ ಕರಿತೀವಿ, ಅವರು ಏನನ್ನಾದ್ರೂ ತಗೊಳ್ಳುವಾಗ ಅವ್ರು ಮೈಂಡಿಗೆ ತಗೋತಾರೆ, ನಾವು ಹಾರ್ಟಿಗೆ ತಗೋತೀವಿ. ಒಂದು ಸ್ಪೀಚ್ ನಡೀತಾ ಇದೆ ಅಂದಾಗ ಅಥವಾ ಒಂದು ಏನೋ ಇವೆಂಟ್ ನಡೀತಾ ಇದೆ ಅದನ್ನ ಮೈಂಡಿಗೆ ತಗೊಂಡ್ರೆ ಅವರು ಜಾಣರು, ಅದಕ್ಕೆ ಸೊಲ್ಯೂಷನ್ ಹುಡುಕ್ತಾರೆ ಮೈಂಡ್ ತಗೊಂಡ್ರೆ. ನಾವು ಹಾರ್ಟ್ ತಗೋತೀವಿ, ಅದಕ್ಕೆ ಸಿಟ್ಟು ಬರುತ್ತೆ. ಹಾರ್ಟ್ ತಗೊಳ್ಳೋದೇನೆ ಮೈಂಡ್ ತಗೊಳ್ಳೋದು ಹೇಗೆ? ಅದೇ ಬುದ್ಧಿಸಮ್. ಹಂಗ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋದೇ ಬುದ್ಧಿಸಮ್ ಅಂತ. ಹಂಗ್ ತಗೊಳ್ಳೋದೆ, ಅದು ಕನ್ವರ್ಟ್ ಮಾಡ್ಕೊಳ್ಳೋದೇ ನೀನು. ಸೊ ಈ ನಿಟ್ಟಿನಲ್ಲಿ ನಮ್ಮ ಪೂರ್ವಿಕರು ಎಲ್ಲರೂ ಕೂಡ ಸೋತಿದ್ದಾರೆ. ಈ ನಿಟ್ಟಿನಲ್ಲಿ ನಾವೀಗ ಮಾಡ್ಬೇಕಾಗಿರೋದೇನು, ಇದು ಮುಖ್ಯ. ನನ್ನ ಬೇಸಿಕ್ ಕ್ವಶನ್ ಏನಂದ್ರೆ, ನಾವು ಯಾರನ್ನ ಟಾರ್ಗೆಟ್ ಮಾಡಬೇಕು? ಯು ಎಸ್ ಹೋಗಿ ಪ್ರೆಸಿಡೆಂಟ್ ಆಗ್ತಾ ಇದ್ದಾರಲ್ಲ, ಅಥವಾ ಇಂಗ್ಲೆಂಡಲ್ಲಿ ಹೋಗಿ ಪ್ರೆಸಿಡೆಂಟ್ ಪ್ರೈಮ್ ಮಿನಿಸ್ಟರ್ ಆಗ್ತಾ ಇದ್ದಾರಲ್ಲ, ಅಥವಾ ರಾಜ್ಯಪಾಲರಾಗ್ತಾ ಇದ್ದಾರಲ್ಲ, ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು ನಾವು, ಅಥವಾ ನಾವು ನಾವೇ ಕಚ್ಚಾಡ್ಕೊಂಡು ಹೊಡೆದಾಡ್ಬೇಕು ಅಂತ? ಯಾರನ್ನ ಟಾರ್ಗೆಟ್ ಮಾಡ್ಬೇಕು ನಾವು ಅಂತ?
ಹೋರಾಟ ಮಾಡ್ಬೇಕಾದ್ರೆ ಯಾರ ಜೊತೆ ಹೋರಾಟ? ಸಿಂಹದ ಜೊತೆ ಹೋರಾಟ ಮಾಡ್ಬೇಕು. ನಮಗಿಂತ ದುರ್ಬಲರ ಜೊತೆ ಕಾಂಪಿಟೇಷನ್ ಮಾಡಕ್ಕಾಗತ್ತಾ? ಫೈಟ್ ಮಾಡಕ್ಕಾಗತ್ತಾ? ಅದನ್ನ ಯಾರಾದ್ರೂ ಒಪ್ತಾರಾ? ಇದನ್ನ ನ್ಯಾಯ ಅಂತಾರ? ಬಾಬಾ ಸಾಹೇಬ್ರು ಇದ್ರೆ ಅದನ್ನ ಒಪ್ಕೋತಾ ಇದ್ರ? ನಮ್ ಟಾರ್ಗೆಟ್ ಯಾರು? ನಾವು ಫೈಟ್ ಮಾಡ್ಬೇಕಾಗಿರೋದು ಯಾರ ವಿರುದ್ಧ? ರಿಸರ್ವೇಶನ್ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. U P S C exam ಅಲ್ಲಿ, I A S exam ಅಲ್ಲಿ ಒಂದರಿಂದ ನೂರನೇ ರ್ಯಾಂಕ್ ಒಳಗಡೆ ಅರವತ್ತಕ್ಕಿಂತ ಹೆಚ್ಚು ಜನ ಪಾಸ್ ಆಗ್ತಾರೆ ಬ್ರಾಹ್ಮಣ ವಿದ್ಯಾರ್ಥಿಗಳು. ಹೆಂಗ್ ಪಾಸ್ ಆಗ್ತಾ ಇದ್ದಾರೆ? ಯಾಕೆ ರಿಸರ್ವೇಶನ್ ಇಲ್ಲ ಹೆಂಗ್ ಪಾಸ್ ಆಗ್ತಾ ಇದ್ದಾರೆ? ಆ ಮೀಟ್ರು, ಆ ದಮ್ಮು ಶೆಡ್ಯೂಲ್ ಕಾಸ್ಟ್ ಸ್ಟೂಡೆಂಟ್ಸ್ ಯಾಕಿಲ್ಲ? ಅದನ್ನೇನೆ ಹೇಳ್ತಾ ಇರೋದು. ಅದಕ್ಕೆ ಅದಕ್ಕೆ ನಾವು ಫೋಕಸ್ ಮಾಡ್ಬೇಕಂತ ಅದನ್ನೇ ಹೇಳ್ತಾ ಇರೋದು. ನಾವು ಫೋಕಸ್ ಮಾಡ್ಬೇಕಾಗಿರೋದು ಯಾವ್ದನ್ನ? ಇದು ನನ್ನ ಮೂಲಭೂತ ಪ್ರಶ್ನೆ. ನಾವು ಫೋಕಸ್ ಮಾಡ್ಬೇಕು. ಸಿ, ಯಾರು ಹಿಂದೆ ಬಿದ್ದಿದ್ದಾರೆ, ಯಾರು ಶೋಷಿತರಾಗಿದ್ದಾರೆ, ನಮ್ಮನ್ನ ನಾವೀಗ ಇಂಪ್ರೂವ್ ಮಾಡ್ಕೋಬೇಕಾಗಿದೆ. ನಾವ್ ಏನ್ ತಪ್ಪಾಗಿದೆ ಚರಿತ್ರೆಯಲ್ಲಿ, ಏನ್ ತಪ್ಪಾಗಿದೆ ಅದನ್ನ ಸರಿಪಡಿಸ್ಕೋಬೇಕಾಗಿದೆ ಅಲ್ವಾ? ಇದು ಮೂಲಭೂ ಮೂಲತಃ ಮೂಲಭೂತವಾಗಿ ನಾವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ಮಾತು. ಮತ್ತೆ ಇನ್ನೂ ಒಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ಯಾರೊಬ್ಬರು ಪ್ರೊಫೆಸರ್ ಈ ತರ ಮಾತಾಡಿದ್ರು ಅಂತ ನಾವ್ ಹಿಂಗೆಲ್ಲ ಸೇರಿದ್ದೀವಿ. ಆಮೇಲೆ ನರೇಂದ್ರ ಸ್ವಾಮಿ ಸರ್ ಮಾತಾಡಿದ್ರು. ಅವ್ರು ಏನ್ ಹೇಳಿದ್ರು? ಜ್ಞಾನಪ್ರಕಾಶ್ ಸ್ವಾಮೀಜಿ ಸರ್ ಕೂಡ ಮಾತಾಡಿದ್ರು. ಏನಂದ್ರು? ಸೊ ನಮ್ಮ ವಿರುದ್ಧ ಎತ್ಕಟ್ಲಿಕ್ಕೆ ಯಾರೋ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಅವ್ರ ಮೇಲೆ, ಅವರ ಬ್ರೈನ್ ಹಿಡ್ಕೊಂಡಿದ್ದಾರೆ ನಮ್ಮ ವಿರುದ್ಧ ನಿಲ್ಸಕ್ಕೆ ಅಂತ ಹೇಳಿದ್ರು. ಕರೆಕ್ಟಾ? ಅದಕ್ಕೆ ನಮ್ಮ ಹತ್ರ ಪ್ರತಿತಂತ್ರ ಏನು? ನಾವ್ ಹೆಂಗ ಅದನ್ನ ಫೇಲ್ ಮಾಡೋದು ಅದನ್ನ? ಇದು ಪ್ರಶ್ನೆ. ಈಗ ನೀವು ಮತ್ತೆ ಅವ್ರನ್ನ ಟಾರ್ಗೆಟ್ ಮಾಡಿ ಚುಚ್ಚಿ ಮತ್ತೆ ಚೂ ಹೇಳಿಸ್ತೀರಾ, ಅಥವಾ ಸ್ನೇಹ ಹಸ್ತ ಚಾಚಿ ವಿಶ್ವಾಸ ತೋರಿಸಿ ಜೊತೆ ಕರ್ಕೋತೀರಾ? ಏನ್ ಮಾಡ್ಬೇಕು ಇವಾಗ? ನೀವೇ ಹೇಳ್ತಾ ಇದ್ದೀರಾ ಆರ್ ಎಸ್ ಎಸ್ ಅವರು ಖಂಡಿತ ಹಿಡ್ಕೊಂಡಿದ್ದಾರೆ ಅವ್ರನ್ನ. ನೀವು ಈ ಕೌಂಟ್ರ್ ಏನ್ ಉತ್ತರ ಕೊಡ್ತೀರಾ ಅದಕ್ಕೆ? ನೀವ್ ಹೆಂಗ್ ಹೊರಗ್ ಹೊರಗೆ ಹೆಂಗ್ ಕರ್ಕೋ ಕರ್ಕೋತೀರಾ ಅವ್ರನ್ನ? ಕರ್ಕೊಳ್ದೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ರೂಲಿಂಗ್ ಕ್ಲಾಸ್ ಕನ್ಸು ಹೆಂಗ್ ನನ್ಸಾಗತ್ತೆ ಅಲ್ವಾ? ಅದನ್ನ ಯೋಚನೆ ಮಾಡ್ಬೇಕು ತಾನೆ ಅಂತ. ಸೊ ನನ್ ನನ್ ನಾನೊಬ್ಬ ಅಂಬೇಡ್ಕರ್ ವಾದಿಯಾಗಿ ಹೇಳ್ತೀನಿ, ನಮ್ ಟಾರ್ಗೆಟ್ ನಮಗಿಂತ ತುಂಬಾ ದೊಡ್ಡ ಪವರ್ನ ಎಂಜಾಯ್ ಮಾಡ್ತಾ ಇದ್ರಲ್ಲ ಅವ್ರ ಜೊತೆ ಕಾಂಪೀಟ್ ಮಾಡಿ ಅವ್ರಿಗಿಂತ ಉನ್ನತವಾದ ಪೊಸಿಷನ್ಗೆ ಹೋಗೋದ್ರ ಕಡೆ ಇರ್ಬೇಕೇ ವಿನಃ ನತದೃಷ್ಟ ಸಮಾಜಗಳು ನಾವೇ ಓಡಾಡ್ಕೊಂಡು ಸಾಯೋದ್ರ ಕಡೆಗೆ ಅಲ್ಲ. ಹಂಗ್ ಮಾಡೋದಾದ್ರೆ ಅದು ಆತ್ಮಹತ್ಯೆ ಮಾಡ್ಕೊಂಡಂಗೆ. ದೇವನೂರ್ ಮಹಾದೇವ್ ಸರ್ ಹೇಳಲ್ಲ, ಗಂಡು ಬೇರಣದ ಉದಾಹರಣೆ ಕೊಟ್ಟಿಲ್ವಾ ಅಲ್ಲಿ? ಅವ್ರ ಪುಸ್ತಕ ನೀವೆಲ್ಲ ಓದಿಲ್ವಾ? ಎದೆಗೆ ಬಿದ್ದ ಅಕ್ಷರದಲ್ಲಿ ಒಂದು ತಲೆ ವಿಷ ಕುಡಿದ್ರೆ ಇನ್ನೊಂದು ದೇಹನೂ ಸಾಯುತ್ತೆ, ಅದು ಆಟೋಮೆಟಿಕ್ ಆಗಿ ಸಾಯುತ್ತೆ. ಅದು ಗೊತ್ತಾಗಲ್ವಾ? ಅಷ್ಟು ಗೊತ್ತಾಗಲ್ವಾ? ಈಗ ಅವ್ರನ್ನ ಆರ್ ಎಸ್ ಎಸ್ ಅಲ್ಲಿ ಹಿಡ್ಕೊಂಡಿದ್ದಾರೆ ಅಂದ್ರೆ ನಮ್ಮ ನಾವು ನಾಶ ಆಗ್ತೀವಿ ಅದರಿಂದ.
ಸೊ ಈ ನಿಟ್ಟಿನಲ್ಲಿ ನಾವು ಟಾರ್ಗೆಟ್ ಮಾಡಿರ್ಬೇಕಾಗಿರೋದು ಯಾರನ್ನು? ಇದು ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕಾದಂತ ಒಂದು ಪ್ರಶ್ನೆ. ನಾವು ಪರಾಕ್ರಮಿಗಳು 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 ಕೇಳಿ ಕೇಳಿ ಹೇಳಿ ಹೇಳಿ ಸಾಕಾಗಿದೆ. ಅದೇ ಪರಾಕ್ರಮನ I I ಟಿನಲ್ಲಿ, I I M ಅಲ್ಲಿ, ನ್ಯಾಷನಲ್ ಲಾ ಸ್ಕೂಲ್ಗಳಲ್ಲಿ ನಮ್ಮ ಸ್ಟೂಡೆಂಟ್ಸ್ ಯಾಕೆ ಮಾಡ್ತಾ ಇಲ್ಲ? ಆ ಕಡೆಗೆ ನಾವು ಫೋಕಸ್ ಮಾಡಬೇಕಾಗಿದೆ, ಅದನ್ನ ಫೋಕಸ್ ಮಾಡಬೇಕಾಗಿದೆ ನಾವು. ಹಾರ್ವರ್ಡ್ ಯೂನಿವರ್ಸಿಟಿಲಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಲಿ ಎಷ್ಟು ಜನ ಶೆಡ್ಯೂಲ್ ಕಾಸ್ಟ್ ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ ಇವತ್ತು? ಅದನ್ನ ಫೋಕಸ್ ಮಾಡಬೇಕಾಗಿದೆ ನಾವು. ಸೊ ತುಂಬಾ ಸಮರ್ಥರಾಗಿರೋರನ್ನ ಹಿಂದಕ್ಕೆ ಹಾಕ್ಲಿಕ್ಕೆ ನಾವು ಫೋಕಸ್ ಮಾಡ್ಬೇಕೆ ವಿನಃ ನಾವು ನಾವೇ ಕಚ್ಚಾಡೋದು ಅಷ್ಟು ಒಳ್ಳೇದಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತು ಅವ್ರು ಯಾರೋ ಪ್ರೊಫೆಸರ್ ಮಾತಾಡಿದಾರಲ್ಲ, ಅದಕ್ಕೊಂದು ಮಾತಾಡಕ್ ಇಷ್ಟಪಡ್ತೀನಿ. ನನಗೆ ಸ್ವಲ್ಪ ವರ್ಷದ ಹಿಂದೆ ಸರ್, ಜ್ಞಾನಪ್ರಕಾಶ ಸ್ವಾಮೀಜಿಗಳು ನನಗೆ ಒಬ್ಬ ಮಾದಿಗ ಗೆಳೆಯ ಹೇಳ್ದ. ಏನಂತ ಹೇಳ್ದ ಅಂದ್ರೆ, ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಹೇಳ್ದ, ಸರ್ ನೀವು ಇಪ್ಪತ್ತು ವರ್ಷದಿಂದ ಗಂಗೋತ್ರಿಯಲ್ಲಿ ಬಿ ವಿ ಎಸ್ ಮಾಡ್ತಾ ಇದ್ರಿ, ಆ ಬಿ ವಿ ಎಸ್ ಮಾಡುವಾಗ ನಮ್ಮನ್ನು ಕರೆದಿದ್ರಿ, ನಾವೆಲ್ಲ ಕ್ಯಾಂಪ್ಗಳಿಗೆಲ್ಲ ಬಂದಿದ್ವು, ಪ್ರೋಗ್ರಾಮ್ಗೂ ಬರ್ತಿದ್ವಿ, ಆದ್ರೆ ನಂತರ ನಮ್ಮನ್ನ ಅಲ್ಲಿಗೆ ಸೇರದಿರೋಂಗೆ ತಡೆದ್ರು ಕೆಲವರು, ಅಲ್ಲಿಗೆ ಹೋಗದಿರೋಂಗೆ ತಡೆದ್ರು ನಮ್ಮನ್ನ ಕೆಲವರು. ಈಗ ಇಪ್ಪತ್ತೈದು ವರ್ಷ ಆಗಿದೆ, ನೀವೆಲ್ಲ ವಿದ್ವಾಂಸರಾಗಿದ್ದೀರಾ, ಲೀಡರ್ ಆಗಿದ್ದೀರಾ, ನಾವೇನು ಆಗ್ಲಿಲ್ವಲ್ಲ ಸರ್ ಅಂತ ಅಂದ್ರೆ. ಈ ಮಾತನ್ನ ನೀವೆಲ್ಲ ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಸೊ ಟ್ವೆಂಟಿ ಇಯರ್ಸ್ ಇಂದ ನೀವು ಇಲ್ಲಿ ಇಷ್ಟು ಮೂವ್ಮೆಂಟ್ ಮಾಡ್ತಾ ಇದ್ರಿ, ನಾವು ನಿಮ್ ಜೊತೆ ಬರ್ತಾ ಇದ್ವಿ, ಆದ್ರೆ ನಾವು ಹೋಗದೆ ಇರೋಂಗೆ ನಮ್ಮನ್ನ ತಡೆದ್ರು ಯಾರು, ಇದೇ ಪ್ರೊಫೆಸರ್ಗಳು ತಡೆದ್ರು. ಆದ್ರೆ ಈಗ ನಾವ್ ಎಲ್ಲಿದ್ದು ಅಲ್ಲೇ ಇದ್ದೀವಿ, ನೀವು ಎಷ್ಟು ಮುಂದೆ ಕೊಟ್ಟಾಗಿದ್ದೀರಾ ಅಂತ. ಇದು ನಷ್ಟ ಆಗಿದೆ. ಇದು ಹೆಂಗೆ ಅಂದ್ರೆ, ಮಗ ಸತ್ರು ಪರವಾಗಿಲ್ಲ ಸೊಸೆ ಮುಂಡೆ ಆಗ್ಬೇಕು ಅಂತ ಒಂದು ಗಾದೆ ಇದೆ, ಕೇಳಿದಿರ ನೀವು? ಅಂತ ಕೆಲಸ ಇದು. ಅದು ಮಗ ಸತ್ರು ಪರವಾಗಿಲ್ಲ ಆದ್ರೆ ಸೊಸೆ ಮುಂಡೆ ಆಗ್ಲಿ ಅಂತ. ಅಂದ್ರೆ ಇವರು ಇವರು ಒಲೆಯರ್ ತಾನೇ ಆರ್ಗನೈಸೇಷನ್ ಮಾಡ್ತಾ ಇರೋದು, ಇವ್ರ ಸಂಘಕ್ಕೆ ನಾವು ಹೋದ್ರೆ ಬಲ ಬರುತ್ತೆ ಅಂತ ಅವ್ರು ಬರ್ಲಿಲ್ಲ, ಆ ಹಿಂದುಳಿದ್ರು ಅಷ್ಟೇ, ನಾವು ಮುಂದೆ ಬಂದಿದ್ದೀವಿ. ಆದ ನಷ್ಟ ಏನು? ನಷ್ಟ ಯಾರು ಮಾಡ್ಕೊಂಡ್ರು? ಇದೇ ಕೆಲಸ ದಲಿತ್ ಮೂಮೆಂಟ್ ಅಲ್ಲಿ, ಮೈಸೂರು ಭಾಗದ ದಲಿತ್ ಮೂಮೆಂಟ್ ಅಲ್ಲಿ ಮಾದಿಗ ಸಮಾಜದ ಲೀಡರ್ಸ್ ಯಾಕೆ ಸೃಷ್ಟಿ ಆಗ್ಲಿಲ್ಲ? ಯಾಕೆ ಸೃಷ್ಟಿ ಆಗ್ಲಿಲ್ಲ? ಅಂದ್ರೆ ದಲಿತ್ ಮೂಮೆಂಟ್ ಅಂದ್ರೆ ಅದು ಹೊಲೆಯರ್ ಮೂಮೆಂಟ್, ಯಾರು ಹೋಗ್ಬೇಡಿ ಅಂತ ಯಾರೋ ಮಹಾನ್ ಭಾವರು ತಡೀತಾ ಇದ್ರು ಹಿಂದೆ. ನಷ್ಟ ಮಾಡ್ಕೊಂಡವ್ರು ಯಾರು? ಅದಕ್ಕೆ ಮಗ ಸತ್ರು ಒಲೆ ಸೊಸೆ ಮುಂಡೆ ಆಗ್ಲಿ, ಸೊಸೆ ಮುಂಡೆ ಆದ್ಲು ಮಗ ಸತ್ನಲ್ಲ, ನಷ್ಟ ಆದದ್ದು ಯಾರಿಗೆ ಅಂತ. ಸೊ ಈ ನಿಟ್ಟಿನಲ್ಲಿ ಅವರು ಅಜ್ಞಾನಿಗಳಿದ್ದಾರೆ, ದಡ್ಸಿಕಾಮಣಿಗಳಿದ್ದಾರೆ. ನಾವು ಆ ದಡ್ಸಿಕಾಮಣಿಗಳ ಜೊತೆ ಯಾಕೆ ಕಾಂಪೀಟ್ ಮಾಡ್ಬೇಕು? ಸೊ ದಯವಿಟ್ಟು ಯೋಚನೆ ಮಾಡಿ. ಧನ್ಯವಾದಗಳು. Thank you so much. Jai Bhim.